ನಮಸ್ಕಾರ ವೀಕ್ಷಕರೇ, ನಾನು ಕಡೆಯದಾಗಿ ಅಭಿನಯಿಸಿದ ಧಾರಾವಾಹಿ ಕಾವ್ಯಾಂಜಲಿ ಎರಡು ಸಾವಿರದ ಒಂದರಲ್ಲಿ ಈ ಧಾರಾವಾಹಿ ಪ್ರಸಾರ ಆಯಿತು. ಇದರಲ್ಲಿ ನಾನು ಅರುಣ್ ಎನ್ನುವ ಪಾತ್ರವನ್ನು ನಿರ್ವಹಣೆ ಮಾಡಿದ್ದೆ. ಇಬ್ಬರು ನಾಯಕರು, ಅಣ್ಣ ತಮ್ಮಂದಿರು. ಅರುಣ್ ಎನ್ನುವ ಅಣ್ಣನ ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೆ. ಮೊದಲ ಎಪ್ಪತ್ತೈದು ಸಂಚಿಕೆಗಳಲ್ಲಿ ಈ ಪಾತ್ರವನ್ನು ನಾನು ಮಾಡಿದ್ದೆ. ಅಷ್ಟೊತ್ತಿಗಾಗಲೇ ಈ ಧಾರಾವಾಹಿ ಬಹಳ ಜನಪ್ರಿಯವಾಗಿ ನನ್ನ ಪಾತ್ರ ಮತ್ತು ಅಭಿನಯ ಎರಡೂ ಜನರ ಮನ್ನಣೆಯನ್ನ, ಮೆಚ್ಚುಗೆಯನ್ನ ಗಳಿಸಿದ್ವು. ಆದರೆ ಜೀವನದಲ್ಲಿ ಒದಗಿ ಬಂದಂಥ ಆಕಸ್ಮಿಕವಾದ, ಅನಿರೀಕ್ಷಿತವಾದ, ವಿಚಿತ್ರವಾದ ತಿರುವುಗಳಿಂದ ನಾನು ಈ ಧಾರಾವಾಹಿಯ ಅಭಿನಯದಿಂದ ಹೊರಗಡೆ ಬರಬೇಕಾಯಿತು. ಅಭಿನಯ ಕ್ಷೇತ್ರಕ್ಕೆ ವಿದಾಯ ಹೇಳಬೇಕಾಯಿತು. ನಿರ್ಮಾಪಕರಿಗೆ ಹಾಗೂ ನಿರ್ದೇಶಕರಿಗೆ ನನ್ನ ಸಂದರ್ಭವನ್ನ, ನನ್ನ ಅನಿವಾರ್ಯತೆಯನ್ನು ವಿವರಿಸಿ ನಾನು ಆ ಪಾತ್ರದಿಂದ ಹೊರನಡೆದೆ. ಹಳೆಯ ನೆನಪಿನ ಹೊಸ ಬೆಳಕಿನಲ್ಲಿ ಕೆಲವು ದೃಶ್ಯಗಳು ತಮ್ಮ ಮುಂದೆ.
ಅಣ್ಣ ಕಾಪಿ.
ಸುತ್ತಿ
ಸತ್ಯ ಅಣ್ಣ.
ಅದೇ ಸತ್ಯನೇ. ವರುಣ್ ಎದ್ನಾ?
ನಾನು ಎಬ್ಸಿದ್ಮೇಲೆ ತಾನೆ ಅವ್ರು ಎದ್ದೋದು.
ನೀನು ಕೆಟ್ಟಿರೋದು ಅಲ್ಲದೆ ಈಗ ಅವನು ಬೇರೆ ಕೆಡಿಸ್ತಾ ಇದೀಯಾ?
ನಾನು ಕೆಟ್ಟೋಗಿದ್ದೀನ?
ನೋಡು, ನಾಳೆಯಿಂದ ಮೊದಲು ಅವನು ಕಾಫಿ ಕೊಡ್ಬೇಕು, ಆಮೇಲೆ ನನಗೆ. ಓಕೆ?
ಸರಿ ಅಣ್ಣ. ತಮ್ಮ ಎಷ್ಟೇ ತಪ್ಪು ಮಾಡಿದ್ರು ಇವ್ರು ಬಿಟ್ಕೊಡೋದಿಲ್ಲ.
ಹಾ,
ಓಹ್, ಹಲೋ ಬ್ರದರ್.
ಹಲೋ.
ಏನು ಆಫೀಸಿಗೆ ರೆಡಿನಾ?
ಏನ್ ಆಶ್ಚರ್ಯ, ಇವತ್ತು ಇಷ್ಟು ಬೇಗ ಎದ್ದು ಜಾಗಿಂಗ್ ಹೋಗೋ ಮನಸ್ಸು ಮಾಡಿದ್ದೀರಾ?
ಹ್ಮ್, ಅರೆ ಅದ್ರಲ್ಲಿ ಆಶ್ಚರ್ಯ ಏನಿದೆ? ನಮ್ ಬಾಡಿ ಫಿಟ್ನೆಸ್ ಮುಖ್ಯ ಅಲ್ಲ, ಅದನ್ನ ಮೇಂಟೈನ್ ಮಾಡೋದು ನಮ್ ಜವಾಬ್ದಾರಿ.
ಸರಿಯಪ್ಪ, ಹಾಗಿದ್ರೆ ಆಫೀಸಿಗೆ ಬರ್ತೀಯಾ ಇವತ್ತು?
ಆಫೀಸ್ಗ ನೀನ್ ಇರ್ಬೇಕಾರೆ ನನ್ಗೇನ್ ಕೆಲ್ಸ?
ಜವಾಬ್ದಾರಿ ಬರ್ಬೇಕಲ್ವಾ?
ಹ್ಮ್, ಸಿಕ್ಕಾಪಟ್ಟೆ ಇದೆ.
ಇದೆಯಾ?
ಹ್ಮ್,
ಹಾಗಿದ್ರೆ ಇಬ್ರು ಕೆಲ್ಸನ ಡಿವೈಡ್ ಮಾಡ್ಕೊಂಡ್ಬಿಡೋಣ.
ಓಹ್, ಅದೇ ಅದೇ ಆಗಲ್ಲ ಅನ್ನೋದು. ನೋಡ್ ಬ್ರದರ್, ನನಗೆ ಹೊರಗಡೆ ಸಿಕ್ಕಾಪಟ್ಟೆ ಕೆಲಸ ಇದೆ. Please don't disturb, okay?
ಸರಿ, ನೀನದ್ ಯಾವಾಗ ಸರಿ ಹೋಗ್ತೀಯೋ, ಡ್ಯಾಡಿ ಕೈನಲ್ಲಿ ನಾನ್ ಬೈಸ್ಕೊಳ್ಳೋದು ಅದ್ ಯಾವಾಗ ತಪ್ಪುತ್ತೋ ಆ ಭಗವಂತನಿಗೆ ಗೊತ್ತು.
Hmm brother, ನೀನ್ ನನ್ ಮುದ್ದು ಬ್ರದರ್ ಅಲ್ಲ, ಎಲ್ಲ ಮ್ಯಾನೇಜ್ ಮಾಡ್ತೀಯ. ನನ್ ಬಾತ್ರೂಮ್ ಕಾಯ್ತಾ ಇದೆ, ಬರಲಾ? Bye. Yeah. Hi dad, good morning mummy.
Good morning.
Yeah, Hi darling.
Hi ಮೊಮ್ಮಗನೇ.
ಮೊಮ್ಮಗನೇ ಅಲ್ಲ, ಹಾಯ್ ಡಾರ್ಲಿಂಗ್ ಅಂದ್ರೆ ಹಾಯ್ ಡಿಯರ್ ಅನ್ಬೇಕು. ಹೇಳು.
Hi dear.
Yeah, that's it. Tiffin ತಿನ್ನಲ್ವಾ?
ನಾನು ಇವತ್ತು ಉಪವಾಸ.
ಓ, ನೋಡಿದ್ರೆ ಗೊತ್ತಾಗತ್ತೆ. ಹಾಯ್ ಸತೀಶ್, ಹೆಂಡತಿ ಸಿಕ್ಕಲ್ಲ?
ಅದು
ಓಡೋದವಳು ಎಲ್ಲಿ ಸಿಗ್ತಾಳೆ?
ಹ್ಮ್,
ಏನಾಗಿದೆ ಗೊತ್ತಾ, ಅವಳು
ಈಗ ಫ್ಲಾಶ್ ಬ್ಯಾಕ್ ಬೇಡ, ತಿಂಡಿ ಬರ್.
ನೋಡ್ದೇನೆ ನಿನ್ ಮಗನ್ನ, ಹಿರಿಯರ ಜೊತೆ ನಡ್ಕೊಳ್ಳೋ ರೀತಿನ ಇದು?
ಅವ್ರ ಅಜ್ಜಿನೇ ಬೇಜಾರ್ ಮಾಡ್ಕೊಂಡಿಲ್ಲ, ನೀವ್ಯಾಕೆ ಬೇಜಾರ್ ಮಾಡ್ಕೊಳ್ತಾ ಇದ್ದೀರಾ?
ಲೋ ವರುಣ್, ಅರುಣ್ ನೋಡ್ ಕಲ್ತ್ಕೊಳ್ಳೋ. ನೋಡೋ ಅವನ್ನ ಎಷ್ಟು ಗಂಭೀರವಾಗಿ ಕೂತಿದ್ದಾನೆ, ಏನ್ ಡೀಸೆನ್ಸಿ, ಡಿಸಿಪ್ಲಿನು. ಯಾವಾಗ ಕಲಿತೀಯ ನೀನು?
ಹ್ಮ್ what brother, ತುಂಬಾ ಅವಾರ್ಡ್ಗಳು ಕೊಡ್ತಾ ಇದ್ದಾರೆ.
ಡ್ಯಾಡಿ, ನನ್ನ ಕೆಲಸ ಎಲ್ಲ ಹೆಚ್ಚು ಕಡಿಮೆ ವರುಣೇ ಮಾಡೋದು. ನನ್ಗೆ ತುಂಬಾ ಹೆಲ್ಪ್ ಮಾಡ್ತಾನೆ. ಆಫೀಸ್ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅವನು.
ನೋಡ್ದೇನೆ, ಅರುಣ್ ಹಾಳು ಮಾಡ್ಬಿಟ್ಟ ಇವ.
ನೀವು ಸುಮ್ಮನೆ ಇದ್ಬಿಡಿ. ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಎಲ್ಲ ವ್ಯವಹಾರನೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತೆ ನೀವ್ಯಾಕೆ ತಲೆ ಹಾಕ್ತೀರಾ?
Yeah, that's a good suggestion mummy.
ಅಮ್ಮವರು ಯಾವಾಗ್ಲೂ ಸರಿಯಾಗೇ ಹೇಳ್ತಾರೆ.
ಮಧ್ಯೆ ನಿಂತ ಬೇರೆ ದಿನಚಕ್ಕ. ಅರುಣ್, ಬೆಳಿಗ್ಗೆ S P associates director phone ಮಾಡಿದ್ರು, ವಿಶಸ್ ತಿಳಿಸ್ಯಾರೆ.
ಹಾ ಹಾ, ಓಹೋ ಡ್ಯಾಡಿ, ನಾನು ಆ ಕಂಪನಿಗೆ ಅಡಿಷನಲ್ ಆರ್ಡರ್ಸ್ ಕೊಡೋಣ ಅಂತ ಪ್ಲಾನ್ ಮಾಡಿದ್ದೀನಿ.
Okay, go ahead. Arun, garments ಕಡೆ ಏನಾರು ಹೋಗಿದ್ಯಾ?
ಹೋಗಿದ್ದೆ ಡ್ಯಾಡಿ.
ರೀ, ಅವ್ರನ್ನ ಸ್ವಲ್ಪ ಟಿಫನ್ ಮಾಡೋದಕ್ಕಾದ್ರೂ ಬಿಡ್ರಿ, ಯಾವಾಗ್ಲೂ ಬಿಸ್ನೆಸ್ ವಿಷಯನೇನಾ?
ನಾವಾದ್ರೂ ಬಿಸ್ನೆಸ್ ವಿಷಯ ಮಾತಾಡ್ತಾ ಇದೀವಿ, ಅವನೇನ್ ಮಾಡ್ತಾ ಇದ್ದಾನೆ? ಆಟ ಆಟ ಆಡ್ತಾ ಇದ್ದಾನೆ. ಸ್ವಲ್ಪನಾದ್ರೂ ಸೀರಿಯಸ್ನೆಸ್ ಇದೆಯಾ ಅವನಿಗೆ?
ಏನ್ ಡ್ಯಾಡ್, ನಾನು ಏನ್ ಮಾಡಿದ್ರು ಅದ್ರಲ್ಲಿ ತಪ್ಪು ಕಂಡು ಹಿಡಿತಾರಲ್ಲ.
ಅದಕ್ಕೆ ನಯ ವಿನಯ ಸಭ್ಯತೆಯಿಂದ ನಡ್ಕೊಳ್ಳೋದನ್ನ ಕಲಿ ಅಂತ ಹೇಳ್ತಾ ಇರೋದು.
Okay dad. Dad, ನನಗೆ ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಕೊಡಿ ಡ್ಯಾಡ್.
ದುಡ್ಡು ಕೇಳುವಾಗ ಮಾತ್ರ ಸಭ್ಯತೆ ಅಲ್ಲ ಅದು, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆಗ ಕೊಡ್ತೀನಿ ದುಡ್ಡು.
ಈಗ ಬೇಕು ಡ್ಯಾಡ್, ನನ್ನ ಫ್ರೆಂಡ್ಸ್ಗೆ ಪಾರ್ಟಿ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ.
ರೀ, ಮಗು ಅಪರೂಪ ಕೇಳ್ತಾ ಇದ್ದಾನೆ, ಕೊಟ್ರಿ.
ನೀನ್ ಸಪೋರ್ಟ್ ಮಾಡಿ ಮಾಡಿನೇ ಅವನು ಇಷ್ಟೊಂದು ಹೆಚ್ಕೊಂಡಿರೋದು. ಲೋ ಅರುಣ್, ನೀನಾದ್ರೂ ಅವನ್ನ ಆಫೀಸ್ ಕರ್ಕೊಂಡು ಹೋಗಿ ಕೂರಿಸ್ಕೋಬಾರ್ದ?
ಇಲ್ಲ ಡ್ಯಾಡಿ, ಪಾಪ ಅವನು ಎಲ್ಲಿಗೂ ಹೋಗೋದಿಲ್ಲ. ಆದ್ರೆ ಇವತ್ತು ಮಾತ್ರ ಅದೇನೋ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದ.
ಹಾಗಾದ್ರೆ ನೀನೇ ಆಫೀಸಿಗೆ ಕರ್ಕೊಂಡು ಹೋಗಿ ಕೊಡಿಸು ಅವನಿಗೆ.
Thank you daddy, thank you very much. Hmm ಹಾಗಾದ್ರೆ ನಾನು ಬರ್ತೀನಿ mummy. Bye daddy.
Bye mummy.
ಮಧ್ಯಾಹ್ನ ಊಟಕ್ಕೆ ಬಂದ್ಬಿಡಿ.
ಸರಿಮ್ಮ, ಬರ್ತೀನಿ.
ಬಾಯ್.
ಯಜಮಾನ್ರೆ, ನನಗೆ ನೂರು ರೂಪಾಯಿ ಬೇಕಾಗಿತ್ತು.
ಹೌದು, ನೀನೇನೋ ನಿನ್ ಹೆಂಡತಿ ವಿಚಾರ ಹೇಳ್ತಾ ಇದ್ದಾಗಿತ್ತಲ್ಲ,
ಏನಿಲ್ಲ, ನಾನು ನೂರು ರೂಪಾಯಿ ಬೇಡ ಯಜಮಾನ್ರೆ.
ಪಾಪ ರೀ. ರೀ ಬನ್ನಿ, ನೀವು ಊಟ ಮಾಡಿ.
ವರುಣ ಇನ್ನೂ ಬರ್ಲಿಲ್ವಾ?
ಅವನು ಯಾವತ್ತು ಬೇಗ ಬಂದಿದ್ದಾನೆ?
ಇವತ್ತು ಎಷ್ಟೊತ್ತಾದ್ರೂ ಆಗ್ಲಿ ಶಾರು, ಇನ್ನು ಮುಂದೆ ಎಷ್ಟೇ ಕೆಲಸ ಇರ್ಲಿ ಅವನು ಒಂಬತ್ತು ಗಂಟೆ ಒಳಗಡೆ ಮನೆಗೆ ಬರಬೇಕು. ಹಾಗೆ ಮಾಡ್ತೀನಿ.
ಡ್ಯಾಡಿ, ಅವನು ನೈಟ್ ರೌಂಡ್ಸ್ಗೆ ಗಾರ್ಮೆಂಟ್ ಯೂನಿಟ್ಗೋ ಇಲ್ಲ ಫ್ಯಾಕ್ಟ್ರಿಗೋ ಎಲ್ಲೋ ಹೋಗಿರ್ಬೋದು, ಬರೋದು ಲೇಟ್ ಆಗ್ಬೋದು.
ಯಾಕೋ ಅರುಣ್, ಅವನಿಂದ ನೀನು ಸುಳ್ಳು ಹೇಳೋದ್ ಕಲ್ತ್ಕೊಳ್ತಾ ಇದೀಯಾ?
ಹ್ಮ್ ಹ್ಮ್ ಸುಳ್ಳು ಹೇಳ್ತಿಲ್ಲ ಡ್ಯಾಡಿ. ವರುಣ್ಗೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಅನುಮಾನ ಬಂದ್ರೆ ಆ ವಿಷಯನ ಅವನು ಅಟೆಂಡ್ ಮಾಡ್ಬಿಟ್ಟೆ ಬರೋದು.
ಅವನ ಬುದ್ಧಿ ನನಗೆ ಗೊತ್ತಿಲ್ವಾ? ಅದಿರ್ಲಿ, ನಿನ್ನೆ ರಾತ್ರಿ ಎಲ್ಲಿ ಹೋಗಿದ್ದ?
ನಿನ್ನೆ ರಾತ್ರಿ ಅದು ಅದು ಹಾ ನಿನ್ನೆ ರಾತ್ರಿ ಒಂದ್ ನಿಮಿಷ ಡ್ಯಾಡಿ. ಹಲೋ
Hello brother.
ಹಾ ವರುಣ್, ನಿನ್ ಬಗ್ಗೆನೆ ಮಾತಾಡ್ತಿದ್ವ ಈಗ.
ಓ, ಈಗ ಟೈಮ್ ಇಲ್ಲ, ನಾನು ಸ್ಟೇಷನ್ ಅಲ್ಲಿ ಇದ್ದೇನೆ.
ಸ್ಟೇಷನ್? ಯಾವ ಸ್ಟೇಷನ್? ಸಿಟಿನಾ ಕಂಟೋನ್ಮೆಂಟಾ?
ಓ, ಇದು ರೈಲ್ವೆ ಸ್ಟೇಷನ್ ಅಲ್ಲ, police station. Basavanagudi police station ಇದ್ದೇನೆ.
ಬಸವನಗುಡಿನಾ? ಬಸವನಗುಡಿ ಪೊಲೀ ಓ ಬಸವನಗುಡಿ ರೈಲ್ವೆ ಸ್ಟೇಷನ್. Okay okay
brother, ಚಿಂಡಲ್ಲ?
ಇಲ್ಲ ಇಲ್ಲ ಇಲ್ಲ, ಬಂದೆ ಬಂದೆ ಬರ್ತೀನಿ. ಹಾ
ಓಕೆ ಸರ್, ನಮ್ಮಣ್ಣ ಇನ್ನೇನು ಬಂದ್ಬಿಡ್ತಾನೆ ಸರ್.
ಹ್ಮ್
ಓಹ್, ಮರ್ತ್ಬಿಟ್ಟಿದ್ದೆ. ಓಕೆ ಸರ್, ಅವ್ನು ಬರೋವರೆಗೂ ಒಳಗೆ ಇರ್ತೀನಿ, ಬೀಗ ಹಾಕೊಳ್ಳಿ.
ಅಯ್ಯೋ, ಯಾಕೋ ಕೈ ತೊಳೆದ್ಬಿಟ್ಟೆ, ಏನಾಯ್ತು?
ಇಲ್ಲಮ್ಮ, ವರುಣ್ ಕಾಯ್ತಾ ಇದ್ದಾನೆ, ಹೋಗಿ ಅವನ್ನ ಬಿಡಿಸ್ಕೊಂಡ್ ಬರ್ಬೇಕು.
ಬಿಡಿಸ್ಕೊಂಡ?
ಹ್ಞೂ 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 ಕರ್ಕೊಂಡ್ ಬರ್ತೀನಮ್ಮ. ಬಸವನಗುಡಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ವೆಹಿಕಲ್ ಕೆಟ್ಟು ಹೋಗಿದೆಯಂತೆ, ಪಾಪ ಏನ್ ಒದ್ದಾಡ್ತಾ ಇದ್ದಾನೋ ಏನೋ, ಕರ್ಕೊಂಡ್ ಬಂದ್ಬಿಡ್ತೀನಿ. ಹಾ ಓಕೆ, ಬರ್ತೀನಪ್ಪ. ಓ ಸಾರಿ, ಮೊಬೈಲ್.
ನೋಡ್ದೇನಮ್ಮ, ನಿನ್ನ ಸುಪುತ್ರ ಬಸವನಗುಡಿಲೂ ಒಂದು ರೈಲ್ವೆ ಸ್ಟೇಷನ್ ಓಪನ್ ಮಾಡ್ಬಿಟ್ಟ. ಚಿಕ್ಕವನ್ ಹಾಳಾಗೋದಲ್ದೆ ದೊಡ್ಡವನ್ನು ಹಾಳು ಮಾಡ್ತಾ ಇದ್ದಾನೆ.
ಹ್ಮ್, ನಮ್ ದೊಡ್ಡ ಮಗ ಹಾಗೇನಿಲ್ಲ, ನಿಮ್ ಚಿಕ್ಕ ಮಗನೇ ಏನಾದ್ರೂ ತರಲೆ ಮಾಡ್ಕೊಂಡು.